ಪ್ರಥಮದಲ್ಲಿ ವೇದಿಕೆಗೆ ವಂದಿಸಿಕೊಂಡು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸನ್ಮಾನಗಳನ್ನ ಗುರುತಿಸಿಕೊಂಡು ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರೇ, ಎಲ್ಲ ಬಂಧುಗಳೇ, ಬಹುಶಃ ಬಹಳ ಬಹಳ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ಮಾನ್ಯ ಶಾಸಕರು ಸಹ ಒಳ್ಳೆ ರೀತಿಯಲ್ಲಿ ಮಾತಾಡಿ ಇದು ಯಾವ ರೀತಿ ಉಪಯೋಗ ಆಗಬೇಕು ಅನ್ನೋ ಒಂದು ಹಿತನುಡಿಗಳನ್ನ ಹೇಳಿದ್ದಾರೆ. ಬಹುಶಃ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಏನು ಅಂತಂದ್ರೆ, ಯಾವುದೇ ಒಂದು ವ್ಯವಸ್ಥೆ ಸರಿಯಾಗಬೇಕು ಅಂದ್ರೆ ಅಲ್ಲಿ ಸಂಘಟನೆ ಇರಬೇಕು. ಸಂಘಟನೆ ಇದ್ರೆ ಮಾತ್ರ ಅಲ್ಲಿ ಸರಿಯಾಗುತ್ತೆ, ಇಲ್ಲ ಅಂದ್ರೆ ಸರಿಯಾಗೋದಿಲ್ಲ. ಇವತ್ತು ಎಸ್ ಡಿ ಎಂ ಸಿ ಅಂತ ಒಂದು ಕಮಿಟಿ ಅಂತ ಆದರೆ ಬಹುಶಃ ಅಲ್ಲಿ ಕಮಿಟಿಯಲ್ಲಿರುವಂತ ಏನೋ ಅಲ್ಲಿ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಏನೋ ಒಂದು ಆಗುತ್ತೆ ಆ ಕಮಿಟಿಯಲ್ಲಿ. ಆ ಕಮಿಟಿ ಚೆನ್ನಾಗಿದ್ರೆ ಮಾತ್ರ ಅದು ಒಂದು ಒಳ್ಳೆ ರೀತಿಯ ಒಂದು ವಾತಾವರಣವನ್ನ ಮೂಡುತ್ತೆ. ಆ ಕಮಿಟಿ ಸರಿ ಇಲ್ಲ ಅಂತಂದ್ರೆ ಅದು ಆಗೋದಿಲ್ಲ. ಬಹುಶಃ ಹೇಗಂತಂದ್ರೆ, ಈ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ ಆದ್ರೆ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಸರ್ಕಾರಿ ಶಾಲೆ ಇದೆ. ಸರ್ಕಾರಿ ಶಾಲೆ ಇಲ್ಲದಿರುವಂತ ಹಳ್ಳಿ ಎಲ್ಲೂ ಇಲ್ಲ. ಆದ್ರೆ ಒಂದು ಆಸ್ಪತ್ರೆ ಇರಬೇಕು ಅಂದ್ರೆ ತಾಲೂಕು ಹೆಡ್ ಕ್ವಾರ್ಟರ್ ಬರ್ಬೇಕಾಗುತ್ತೆ, ಅಥವಾ ಬೇರೆ ಯಾವುದೇ ಒಂದು ಆಗ್ಬೇಕು ಅಂದ್ರೆ ತಾಲೂಕು ಹೆಡ್ ಕ್ವಾರ್ಟರ್ ಬರ್ಬೇಕಾಗುತ್ತೆ. ಆದ್ರೆ ಒಂದು ಸರ್ಕಾರಿ ಶಾಲೆ ಪ್ರತಿಯೊಂದು ಹಳ್ಳಿಯಲ್ಲಿ ಇರೋದ್ರಿಂದ ಆ ಹಳ್ಳಿಯಲ್ಲಿ ಇರ್ತಕ್ಕಂಥ ಏನು ಜನಸಾಮಾನ್ಯರು ಅದನ್ನ ಸರಿ ಮಾಡ್ಬೇಕೆ ಹೊರತು ಅದ್ ನಾವು ಎಷ್ಟೇ ನಿಮಗೆ ಹೇಳಿದ್ರು ಸಹ ಅದಾಗಲ್ಲ. ಒಂದು ಐಡಿಯಾ ಕೊಡ್ಬೋದು, ಒಂದು ಮಾಹಿತಿ ಕೊಡ್ಬೋದು ಅಷ್ಟೇ, ಈ ರೀತಿ ಮಾಡ್ಬೋದು ಅಂತ. ಬಹುಶಃ ನಾನು ನಿಮ್ಮಲ್ಲಿ ನಮ್ಮೂರಿನ ಸರ್ಕಾರಿ ಶಾಲೆಯನ್ನ ಯಾವ ರೀತಿ ಇದೆ ಅಂತ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಬಹುಶಃ ನನ್ನೂರು ಬಂದು ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಕಾಳೆಹಳ್ಳಿ ಅಂತ ಒಂದು ಗ್ರಾಮ. ನಾನೀಗ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ. ಬಹುಶಃ ನಮ್ಮ ಗ್ರಾಮದಲ್ಲೂ ಸಹ ನಾವು ಹಿಂದೆ ಓದ್ಬೇಕಾದ್ರೆ ಫುಲ್ಲು ಸ್ಟ್ರೆಂತ್ ಇತ್ತು, ತುಂಬಾ ವಿದ್ಯಾರ್ಥಿಗಳಿದ್ರು. ಆಮೇಲೆ ಸ್ವಲ್ಪ ಮಟ್ಟಿಗೆ ಹೋದಾಗ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಯಿತು. ಆಗ ನಮ್ಮೂರಲ್ಲಿ ಒಬ್ರು ಮಠಾಧೀಶರು, ಒಬ್ರು ಸ್ವಾಮೀಜಿ ಇದ್ದಾರೆ. ಅವರೊಂದು ಚಿಂತನೆ ಮಾಡ್ತಾರೆ. ಏನ್ ಚಿಂತನೆ ಮಾಡ್ತಾರೆ ಅಂತಂದ್ರೆ, ಒಂದು ಕಮಿಟಿಯನ್ನು ಮಾಡ್ತಾರೆ, ಊರು ಕಮಿಟಿ ಅಂತ ಒಂದು ಮಾಡ್ತಾರೆ. ಊರ್ ಕಮಿಟಿ ಮಾಡ್ಬೇಕಾದ್ರೆ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾರೆ. ಒಂದು ಊರು ಅಂತಂದ್ರೆ ನಮ್ಮ ಹಿಂದೂ ತುಂಬಾ ನಾನಾ ಜಾತಿಗಳಿದ್ದಾರೆ. ಎಲ್ಲ ಕ್ಯಾಸ್ಟಿನ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಊರಿನ ಕಮಿಟಿ ಅಂತ ಮಾಡ್ತಾರೆ. ಊರಿನ ಕಮಿಟಿ ಅಂತ ಮಾಡಾದ್ಮೇಲೆ ಒಂದು ಸಭೆಯನ್ನ ಕರೀತಾರೆ ಅವರು. ಒಂದು ಸಭೆಯನ್ನ ಕರೆದು ನಮ್ಮ ಶಾಲೆ ಅಂದ್ರೆ ನಮ್ಮ ಊರಲ್ಲಿರುವಂತ ಮಕ್ಕಳು ಎಲ್ಲರೂ ಸಹ ನಮ್ಮ ಊರಿನ ಸ್ಕೂಲಲ್ಲೇ ಅವ್ರು ಇರಬೇಕು, ನಮ್ಮೂರ ಸ್ಕೂಲಲ್ಲೇ ಅವ್ರು ಓದ್ಬೇಕು. ಅದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು ನಾನು ಮಾಡ್ಕೊಡ್ತೀನಿ. ಇಂಗ್ಲೀಷ್ ಕಲಿಬೇಕಾ, ಬೇಕಾದ್ರೆ ಇಂಗ್ಲೀಷ್ ಟೀಚರ್ನ ನಾನು ಅಪಾಯಿಂಟ್ ಮಾಡ್ಕೊಡ್ತೀನಿ. ಅಂದ್ರೆ ಅದಕ್ಕೆ ಪೇಮೆಂಟ್ ಕೊಡೋ ಹಾಗೆ ನಾನು ಮಾಡ್ತೀನಿ. ನಿಮಗೆ ಬೇರೆ ಕಡೆ ಯಾವ ರೀತಿ ಶಿಕ್ಷಣ ಇದೆಯಾ ಆ ಶಿಕ್ಷಣವನ್ನು ನಾನು ನಮ್ಮೂರಲ್ಲೇ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಅವರೊಂದು ಆ, ಅದು ಹೇಳಾದ ನಂತರ, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಾದ ನಂತರ, ಕಮಿಟಿಯಲ್ಲಿ ಮಾಡಿಕೊಟ್ಟಾದ ನಂತರ ಯಥೇಚ್ಛವಾಗಿ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಏರಿಕೆ ಆಗುತ್ತೆ. ಒಂದು ಈ ರೀತಿಯ ಒಂದು ವ್ಯವಸ್ಥೆ ನಿಮ್ಮಲ್ಲೂ ಗ್ರಾಮದಲ್ಲೂ ಸಹ ಮಾಡಿದಾಗ ಸರ್ಕಾರಿ ಶಾಲೆಗಳನ್ನ ಆರಾಮಾಗಿ ನಾವು ಉಳಿಸ್ಬೋದು ಒಂದು. ಮತ್ತೆ ಇನ್ನೊಂದು ಹೇಳಬೇಕು ಅಂತಂದ್ರೆ, ಎಸ್ ಡಿ ಎಂ ಸಿ ಸದಸ್ಯರಾಗೋದು ಮುಖ್ಯ ಅಲ್ಲ, ಸದಸ್ಯರಾಗಿ ನಾವೇನ್ ಮಾಡ್ತೀವಿ ಅನ್ನೋದು ಮುಖ್ಯ. ಅದಕ್ಕೊಂದು ಏನು ಅಂತಂದ್ರೆ ಒಂದು ಸೇವೆ ಮಾಡುವಂತ ಮನೋಭಾವ ಇರಬೇಕಾಗುತ್ತೆ. ಸೇವೆ ಮಾಡ್ಬೇಕಂತ ಮನೋಭಾವ ಇಲ್ಲ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಅದಕ್ಕೊಂದು ಚಿಕ್ಕ ಕಥೆಯನ್ನು ನಾನು ಹೇಳ್ತೀನಿ. ಬಹುಶಃ ನಾವೆಲ್ಲ ಒಂದು ಮಧ್ಯಮ ವರ್ಗದ ಒಂದು ವ್ಯವಸ್ಥೆ, ಅಂದ್ರೆ ಮಧ್ಯಮ ವರ್ಗದ ಒಂದು ಆದಾಯ ಬರುವಂತ ಒಂದು ವ್ಯವಸ್ಥೆಯಲ್ಲಿದ್ದಾಗ ಬರೀ ನಾವು ಸೇವೆನೆ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ನಮ್ಮನೆ ಮಠನ ನೋಡ್ಕೊಳೋರು ಯಾರು? ನಾವೇ ನೋಡ್ಕೋಬೇಕು. ಅದಕ್ಕೆ ಪೂರಕವಾಗಿ ಅದನ್ನೊಂದು ಸೇವೆ ಮಾಡುವಂತ ಒಂದು ವ್ಯವಸ್ಥೆ ನಮಗಿರ್ಬೇಕು. ಒಂದು ಚಿಕ್ಕ ಕಥೆ ಹೇಳ್ತೀನಿ ನಾನು. ಏನಂತಂದ್ರೆ, ಒಬ್ಬ ಹೀಗೆ ಅವನಿಗೆ ಪಾಪ ನಿದ್ದೆನೇ ಬರ್ತಾ ಇರ್ಲಿಲ್ಲಂತೆ. ಅವನೇನೋ ಒಂದು ಚಿಂತೆ ಸ್ಟಾರ್ಟ್ ಆಯ್ತು ಅಂದ್ರೆ, ನಾನು ಏನಾದ್ರೂ ಒಂದು ಸಮಾಜ ಸೇವೆ ಆಗ್ಬೇಕು, ನಾವು ಏನಾದ್ರೂ ಒಂದು ಸಮಾಜ ಸೇವೆ ನಾವು ಮಾಡ್ಬೇಕು, ಆದ್ರೆ ನನ್ನಲ್ಲಿ ಮೂಲ ಸೌಕರ್ಯ ಇಲ್ಲ. ಅಂದ್ರೆ ನಾನು ಯಾರಿಗಾರು ದುಡ್ಡು ಕೊಡೋಣ ಅಂತ ನನ್ನ ಕೈಯಲ್ಲಿ ದುಡ್ಡಿಲ್ಲ, ಯಾರಿಗಾರು ಊಟ ಹಾಕೋಣ ಅಂತಂದ್ರೆ ಆ ಶಕ್ತಿ ನನ್ನಲ್ಲಿಲ್ಲ. ಈ ತರ ಒಬ್ಬ ಆ ಊರಿನಲ್ಲಿ ಒಬ್ಬ ಇದ್ದಂತ ಒಬ್ಬ ಗಣ್ಯರನ್ನು ಭೇಟಿ ಮಾಡ್ತಾನೆ. ಭೇಟಿ ಮಾಡಿ ಅವನ ಏನು ಅವನ ಆಸೆಯನ್ನು ಅವ್ರ ವ್ಯಕ್ತಪಡಿಸ್ತಾರೆ.
ಮಾಹಿತಿ ಕೊರತೆ, ಮಾಹಿತಿ ಕೊರತೆ ಇದೆ.
ವ್ಯಕ್ತಪಡಿಸಿದಾಗ ಆ ಊರಿನವ್ರು ಹೇಳ್ತಾರೆ, ನಿನ್ನ ಆಸೆ ಇದೆ, ನಿನ್ನ ಆಸೆ ಈಡೇರ್ಬೇಕು ಅಂತಂದ್ರೆ ನಾನು ನಿಮಗೊಂದು ಅಡ್ರೆಸ್ ಕೊಡ್ತೀನಿ, ನೀವು ಅಲ್ಲಿ ಹೋಗಿ ಅಂತ ಹೇಳ್ತಾರೆ.
ಈ
ಅವ್ರು ಕೊಡ್ತಾರೆ ಒಂದು ಅಡ್ರೆಸ್. ಅದು ನಿಜವಾಗಿ ನಡೆದಂತ ಒಂದು ವ್ಯವಸ್ಥೆ. ಅದೇನಂತಂದ್ರೆ, ಒಂದು ಸಿದ್ಧಗಂಗಾ ಸ್ವಾಮೀಜಿಯವ್ರ ಹತ್ರ ಕಳಿಸ್ತಾರೆ ಅವ್ರನ್ನ.
ಈ ಮೀಟಿಂಗಲ್ಲಿ ಅಪ್ರೂವ್ ತಗೊಂಡು.
ಆ ಸ್ವಾಮೀಜಿಯವ್ರ ಹತ್ರ ಕಳಿಸಿದಾಗ ಸ್ವಾಮೀಜಿಯವರು ಹೇಳ್ತಾರೆ, ಅವ್ರು ಕರೆಸ್ ಬಂದಾಗ ಏನಾಯ್ತು, ಹೀಗೀಗಾಯ್ತು ಅಂತ ಹೇಳ್ತಾರೆ. ಹೌದಾ, ಇದೆಲ್ಲ ಮಾಡ್ಬೇಕಾ ನೀನು? ಸರಿ ಆಯ್ತು, ನಾನು ನಿನಗೊಂದು ಕೆಲಸ ಕೊಡ್ತೀನಿ, ಆ ಕೆಲಸವನ್ನು ನೀನು ಮಾಡು, ಎರಡು ದಿವಸ ಬಿಟ್ಟಾದ್ಮೇಲೆ ಅದೇನು ಅಂತ ನೀನು ಬಂದು ಹೇಳಿ ನನಗೆ ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ ಅಂತ ಹೇಳ್ತಾರೆ. ಒಂದು ಕೆಲಸವನ್ನ ಸ್ವಾಮೀಜಿಯವರು ಕೊಡ್ತಾರೆ. ಆಗ ಅವನೇನ್ ಮಾಡ್ತಾನೆ ಅಂದ್ರೆ ಆ ಕೆಲಸವನ್ನ ಮಾಡ್ತಾನೆ. ಮಾಡಾದಂದ್ರೆ ಎರಡು ದಿವಸ ಬಿಟ್ಟಾದ್ಮೇಲೆ ಸ್ವಾಮೀಜಿಯವ್ರ ಹತ್ರ ಹೇಳ್ಬೇಕಲ್ಲ, ಬಂದು ಏನಾಯ್ತು ಅಂತ. ಆಗ ಬರ್ತಾನೆ. ಬಂದಾದ ತಕ್ಷಣ ಏನಾಯ್ತಪ್ಪ, ಆ ಕೆಲಸ ನಿನಗೆ ಇಷ್ಟ ಆಯ್ತಾ, ನಿನಗೊಂದು ತೃಪ್ತಿ ಇದೆಯಾ ಅಂತ ಹೇಳ್ತಾರೆ. ಆಗ ಅವನು ಮಾತಾಡೋಕ್ಕಿಂತ ಮುಖ್ಯವಾಗಿ ಅವನ ಹತ್ರ ಆನಂದ ಬಾಷ್ಪ ಬರುತ್ತೆ. ಏನು ಅಂತಂದ್ರೆ, ಅವರ ಮಠದಲ್ಲಿ ಅವನಿಗೆ ಊಟ ಬಡಿಸುವಂತ ಒಂದು ಕೆಲಸವನ್ನ ಹಾಕ್ತಾರೆ. ಎಷ್ಟೋ ನೊಂದಂತವ್ರು ಅನ್ನದಾನ ಅಂತ ಹೇಳ್ತೀವಿ ನಾವು, ನೊಂದಂತವ್ರು ಎಷ್ಟೋ ಜನ ಅಲ್ಲಿ ಊಟ ಮಾಡಕ್ ಬಂದಾಗ ಅದು ಬಡಿಸುವಂತ ವ್ಯವಸ್ಥೆ, ಅಂದ್ರೆ ಬಡಿಸುವಂತ ಕೆಲಸ ಅವನಿಗೆ ಕೊಟ್ಟಿರ್ತಾರೆ. ಅದಕ್ಕೆ ಅವನಿಗೆ ಸ್ವಲ್ಪ ಸಂಭಾವನೆಯನ್ನು ಕೊಟ್ಟಿರ್ತಾರೆ. ಆಗ ಅವ್ನು ಬಹಳ ಖುಷಿಯಿಂದ ಹೇಳ್ತಾನೆ, ಈ ಕೆಲಸ ನನಗೆ ಬಹಳ ತೃಪ್ತಿ ಇದೆ, ಅಂದ್ರೆ ನಾನ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಊಟ ಹಾಕೋದು ನಾನಾಗಿರ್ಲಿಲ್ಲ, ಯಾರು ಅಡಿಗೆ ಮಾಡಿದ್ದಾರೆ ಯಾರೋ ಗೊತ್ತಿಲ್ಲ, ಆದ್ರೆ ಊಟ ಬಡಿಸುವಂತ ಕೆಲಸ ಯಾರು ಮಾಡ್ತಾ ಇದೀನಿ, ನಾನ್ ಮಾಡ್ತಾ ಇದ್ದೀನಿ ಅಂದ್ರೆ ಬಹಳ ಒಂದು ತೃಪ್ತಿ ಮನದಾಳದಿಂದ ಒಂದು ಒಂದು ಆನಂದ ಬಾಷ್ಪ ಬಂದು ಸ್ವಾಮೀಜಿಯವ್ರ ಹತ್ರ ಒಂದು ಕೈ ಮುಗಿದು ಬೇಡ್ಕೊಂತ, ನನ್ನ ಇಷ್ಟಾರ್ಥ ನನಗೆ ಈಡೇರಿದೆ ಅಂತ. ಅಂದ್ರೆ ಈ ಮನೋಭಾವ ಇದ್ರೆ ಮಾತ್ರ ನಾವು ನಮ್ಮ ಗ್ರಾಮದ ಸ್ಕೂಲನ್ನು ನಾವು ಅಭಿವೃದ್ಧಿಯನ್ನ ಮಾಡ್ಬೋದು. ನಾನು ಏನಾದ್ರೂ ಕೊಡ್ಬೇಕಲ್ವಾ, ನಾನು ಏನು ಕೊಡ್ಲಿಲ್ಲ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ಇದು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ.